ಅಸಮಯಮುಕ್ತಿಮುಕ್ತಂ ಪಂಚಾಗಾನಾಮಶೇಷಭಾವೇನ ಸರ್ವತ್ರ ಚ ಸಾಮಾಯಿಕಾಃ ಸಾಮಾಯಿಕಂ ನಾಮ ಶಂಸಂತಿ.
ಆಶೇಷ ಭಾವೇನ ಸಮಸ್ತವಾದ ಪರಿಣಾಮದಿಂದ, ಸರ್ವತ್ರ ಎಲ್ಲ ಕಡೆಯಲ್ಲಿ, ಆ ಸಮಯ ಮುಕ್ತಿ ತನ್ನ ನಿಯತ ಸಮಯದವರೆಗೆ, ಪಂಚಾಘಾನಾಂ ಪಂಚಪಾಪಗಳನ್ನು, ಮುಕ್ತಂ ಬಿಡುವುದಕ್ಕೆ, ಸಾಮಾಯಿಕ ಶಾಸ್ತ್ರಜ್ಞರು, ಸಾಮಾಯಿಕಂ ನಾಮ ಸಾಮಾಯಿಕವೆಂದು, ಶಂ ಸಂತಿ ಹೇಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತನ್ನ ಎಲ್ಲೆಯ ಒಳಗು ಹೊರಗು ಮನ ವಚನ ಕಾಯ ಕೃತ ಕಾರಿತ ಅನುಮೋದನೆಗಳಿಂದ ತನ್ನ ನಿಯತ ಸಮಯದವರೆಗೆ ಪಂಚಪಾಪಗಳನ್ನು ಮಾಡದೆ ಶುಭ ಧ್ಯಾನದಲ್ಲಿರುವುದಕ್ಕೆ ಸಾಮಾಯಿಕ ಎಂದು ಹೆಸರು.